ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಾಳೆಹಣ್ಣಿನಿಂದ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಕರಿಯದೆ ಹಾಗೆ ಬಾಳೆಹಣ್ಣಿನ ಬಾಲ್ಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಬಾಳೆಹಣ್ಣಿನ ಬಾಲ್ಸ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನು ಮೊದಲಿಗೆ ನೋಡಿ ಕೊಬ್ಬರಿನ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊಬ್ಬರಿಯ ಮೇಲ್ಗಡೆ ಭಾಗ ಕಪ್ಪು ಭಾಗನೆಲ್ಲ ತೆಗೆದುಬಿಟ್ಟು ಬರೀ ಬಿಳಿ ಭಾಗ ಮಾತ್ರ ನಾನು ತುರಿದಿಟ್ಕೊಂಡಿದ್ದೀನಿ. ಅದನ್ನು ಇವಾಗ ಲೈಟಾಗಿ ಹುರ್ಕೊಂಡ್ರೆ ಸಾಕಾಗತ್ತೆ. ತುಂಬ ಕಪ್ಪಗೆಲ್ಲ ಹುರಿಯೋದು ಬೇಡ. ಇದರ ಬದಲಿಗೆ ನೀವು ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಸಿಗುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಅದಿಲ್ಲ ಅಂದರೆ ಕೊಬ್ಬರಿ ಇದ್ದರೆ ಖಂಡಿತವಾಗಿ ಕೊಬ್ಬರಿನೇ ಯೂಸ್ ಮಾಡ್ಕೊಳ್ಳಿ, ಸಾಕು. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ನಾನಿವಾಗ ಸ್ಟವ್ನ ಆಫ್ ಮಾಡಿದ್ದೀನಿ. ಇದನ್ನು ಇವಾಗ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಸ್ಟವ್ ಆಫ್ ಮಾಡಿದ ನಂತರ ತಣ್ಣಗಾಗೋದಕ್ಕೆ ಇದನ್ನು ಬಿಡ್ತೀನಿ. ಇದನ್ನೊಂದು ಪ್ಲೇಟ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ತಣ್ಣಗಾದ ನಂತರ ಈ ರೀತಿ ಕೈಯಲ್ಲಿ ಈ ರೀತಿ ಮಾಡ್ಕೋಬೇಕು. ಪುಡಿ ಪುಡಿ ಆಗುತ್ತೆ ಎಲ್ಲ. ಮಿಕ್ಸಿಗೆಲ್ಲ ಏನು ಹಾಕ್ಕೊಳ್ಳೋದು ಬೇಡ, ಹೀಗೆ ಪುಡಿ ಆಗಿಬಿಡುತ್ತೆ ಇದೆಲ್ಲ. ಈ ರೀತಿ ಮಾಡಿಕೊಂಡ್ರೆ ಆಯಿತು. ಇವಾಗ ಕೊಬ್ಬರಿ ತುರಿ ರೆಡಿ ಆಯಿತು. ಇಲ್ಲಿ ಹಣ್ಣಾದಂತಹ ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ ನಾನು. ಒಂದು ಹತ್ತರಿಂದ ಹದಿನೈದು ಬಾಳೆಹಣ್ಣಿದೆ. ಇದನ್ನೆಲ್ಲ ಸಿಪ್ಪೆ ಸುಲಿದು ಬಿಟ್ಟು ಕ್ಲೀನಾಗಿ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಹಣ್ಣಾಗಿರಬೇಕು ಈ ರೀತಿಯಾಗಿ ಬಾಳೆಹಣ್ಣು. ಆವಾಗ ಈ ಬಾಳೆಹಣ್ಣಿನ ಸ್ವೀಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಎಲ್ಲ ಬಾಳೆಹಣ್ಣಿಂದು ಈ ರೀತಿಯಾಗಿ ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಹಣ್ಣಾದರೆ ಬಾಳೆಹಣ್ಣು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಸ್ವೀಟ್ ಎಲ್ಲ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬಾಳೆಹಣ್ಣನ್ನು ನಾನು ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ಪೀಸ್ ಮಾಡಿಬಿಟ್ಟು ಎಲ್ಲ ಮಿಕ್ಸಿ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲದನ್ನು ಪೀಸ್ ಮಾಡಿಬಿಟ್ಟು ಹಾಕ್ಕೋಬೇಕು ಮಿಕ್ಸಿಗೆ. ಇವಾಗ ಇದನ್ನು ನಾನು ನುಣ್ಣಗೆ ರುಬ್ಕೊಳ್ತೀನಿ. ತುಂಬ ಫೈನ್ ಪೇಸ್ಟ್ ಮಾಡ್ಕೋಬೇಕು ನೋಡಿ. ಈ ರೀತಿಯಾಗಿ ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ಕರೆಕ್ಟಾಗಿದೆ. ಇವಾಗ ನೀರೇನೂ ಹಾಕ್ಕೊಂಡಿಲ್ಲ, ಹಾಗೆ ರುಬ್ಬಿದ್ದೀನಿ ನಾನು. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಿನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿ ಪೀಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗೋವರೆಗೆ ಗೋಡಂಬಿನ ಹುರ್ಕೋಬೇಕು ಈ ರೀತಿಯಾಗಿ. ಆನಂತರ ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ವಲ್ವ ಬಾಳೆಹಣ್ಣಿನ ಪೇಸ್ಟ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ತುಪ್ಪ ಇಲ್ಲದೆ ಕೂಡ ಈ ಸ್ವೀಟ್ನ ಮಾಡ್ಕೋಬೋದು. ನಾನು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತುಪ್ಪ ಹಾಕಿದ್ದೀನಿ. ನೋಡಿ, ಇವಾಗೆಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಗ್ಯಾಸ್ನ ಉರಿ ಮೀಡಿಯಮ್ ಫ್ಲೇಮಲ್ಲಿರಲಿ. ಬಾಳೆಹಣ್ಣಿನ ಕಲರು ಸ್ವಲ್ಪ ಚೇಂಜ್ ಆಗೋ ತನಕ ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲ ಕ್ಲೀನಾಗಿ ನೋಡಿ, ಈ ರೀತಿ ಸ್ವಲ್ಪ ಡ್ರೈ ಆಯಿತು ಅನಿಸಿದ್ರೆ ಇನ್ನೊಂದು ಸ್ಪೂನ್ ತುಪ್ಪನ ಹಾಕ್ಕೋಬೇಕು. ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲ ಮತ್ತೆ ಈ ರೀತಿಯಾಗಿ ಫ್ರೈ ಮಾಡ್ತಾನೇ ಇರಬೇಕು, ಕೈ ಬಿಡಬಾರ್ದು ಮಾತ್ರ. ಕೈ ಬಿಟ್ಟರೆ ತಳ ಸೀದೋಗ್ಬಿಡತ್ತೆ. ಆದ್ದರಿಂದ ಈ ರೀತಿ ನಾವು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಸ್ವಲ್ಪ ಕಲರ್ ಚೇಂಜ್ ಆಯಿತು ನೋಡಿ. ಒಂದು ಬಟ್ಟಲಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಿನಷ್ಟು. ಎಲ್ಲ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಬಾಳೆಹಣ್ಣಲ್ಲಿ ಮೊದಲೇ ಸಕ್ಕರೆ ಅಂಶ ಇರೋದ್ರಿಂದ ಸ್ವೀಟ್ ಅಂಶ ನಾನು ಸಕ್ಕರೆನ ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಬೇಕು ಅಂದರೆ ಇನ್ನೂ ಒಂದು ಅರ್ಧ ಬಟ್ಲು ಕೂಡ ಹಾಕ್ಕೋಬೋದು. ಇವಾಗ ನೋಡಿ, ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಬೇಕಿದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಖಂಡಿತವಾಗಿ ಬೇಡ. ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ತಾನೆ ಇರಬೇಕು ತಳ ಬಿಡೋ ತನಕ. ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ತಳ ಬಿಡುತ್ತೆ. ಒಟ್ಟಿನಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ತುಂಬ ಈಸಿ ಈ ಬಾಳೆಹಣ್ಣಿನ ಬಾಲ್ಸ್ ಮಾಡೋದು, ತುಂಬ ಈಸಿ. ಇದನ್ನು ಎಣ್ಣೆಲೆಲ್ಲ ಫ್ರೈ ಮಾಡೋದು ಎಲ್ಲ ಏನು ಬೇಡ, ಹಾಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ತಳ ಬಿಡ್ತಾ ಇದೆ, ಚೆನ್ನಾಗಿ ತಳ ಬಿಡ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸಿದ್ರೆ ಸಾಕಾಗತ್ತೆ. ಮೇಯ್ನ್ ಕೆಲಸ ಅಂದರೆ ಈ ರೀತಿ ಕೈ ಆಡಿಸ್ತಾನೆ ಇರೋದೇ ಇದರಲ್ಲಿ ಮೇಯ್ನ್ ಕೆಲಸ. ಇನ್ನೆಲ್ಲ ತುಂಬ ಈಸಿ. ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಹಾಕ್ಬೋದು. ಸ್ವಲ್ಪ ಲಾಸ್ಟಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಲಾಸ್ಟ್ ಹಂತದಲ್ಲಿದೆ. ಈ ರೀತಿ ವೈಟ್ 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 ಬರ್ತಾ ಇದೆ ನೋಡಿ. ಇವಾಗ ಆಗಿದೆ ಅಂತ ಅರ್ಥ. ಇದು ಚೆನ್ನಾಗಾಗಿ ಬಂದಿದೆ ನೋಡಿ, ಇದು ಚೆಂದಾಗಿ ಬಂದಿದೆ. ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸಿದ್ರೆ ಆಯಿತು, ರೆಡಿ ಆಯಿತು ಅಂತಲೇ ಅರ್ಥ. ಕೆಳಗಿಂದ ಈ ರೀತಿ ಮಾಡಿದಾಗ ಬಿಳಿ ಬಿಳಿ ಎಷ್ಟು ಚೆನ್ನಾಗಿ ಎಲ್ಲ ಬಂತು ನೋಡಿ. ಇವಾಗ ಆಗಿದೆ ಇದು. ನಾನು ಇವಾಗ ಸ್ಟೌವ್ನ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸ್ಕೊಂಡ್ರೆ ಆಯಿತು. ಈ ರೀತಿ ಬಂದಿದೆಯಲ್ಲ, ಈ ಥರ ಬರಬೇಕು.
ಈಗ ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ, ಸ್ವಲ್ಪ ಹೊತ್ತಾಗಿದೆ. ಮತ್ತು ಕ್ಲೀನಾಗೆಲ್ಲ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ ಇದನ್ನು. ಒಂದು ಟ್ರೇಗೆ ಕೊಬ್ಬರಿ ತುರಿ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಈ ರೀತಿ ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ. ಬಾಳೆಹಣ್ಣಿನ ಮಿಕ್ಸ್ ನೋಡಿ ತಣ್ಣಗಾಗಿದೆ. ಒಂದು ಟ್ರೇಗೆ ಅದನ್ನು ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಉಂಡೆಗಳನ್ನ ಇವಾಗ ತಗೋಬೇಕು. ಉಂಡೆ ತಗೊಂಡು ಉಂಡೆ ಕಟ್ಟಬೇಕು ಈ ರೀತಿಯಾಗಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕಿರೋದ್ರಿಂದ ಶೈನಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಬಾಲ್ಸ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಬಾಲ್ಸ್ ಮಾಡ್ಕೋಬೋದು. ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಕೊಬ್ಬರಿ ಮೇಲೆ ಇದನ್ನು ಈ ರೀತಿ ಉರುಳಿಸ್ಬೇಕು. ಕ್ಲೀನಾಗೆಲ್ಲ ಕೊಬ್ಬರಿ ಮೆತ್ಕೊಳ್ಳೋ ಥರ ಕೊಬ್ಬರಿ ತುರಿ ಈ ರೀತಿಯಾಗಿ ಉರುಳಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬಾಳೆಹಣ್ಣಿನ ಬಾಲ್ಸ್, banana balls ಎಷ್ಟು ಚೆನ್ನಾಗಿದೆ ಅಲ್ವಾ. ಇದೇ ರೀತಿ ಉಂಡೆಗಳನ್ನೆಲ್ಲ ಮಾಡಿಟ್ಕೊಂಡ್ಬಿಟ್ಟು ಕೊನೆಯಲ್ಲಿ ಆಮೇಲೆ ಕೊಬ್ಬರಿ ತುರಿಲಿ ಉರುಳಿಸಿದ್ರೆ ಆಗತ್ತೆ. ನಾನು ಉಂಡೆ ಎಲ್ಲ ಮಾಡಿಟ್ಕೊಳ್ತಾ ಇದ್ದೀನಿ ನೋಡಿ. ತುಪ್ಪನ ಜಾಸ್ತಿ ಏನು ಹಾಕಿಲ್ಲ ನಾನು, ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕಿದ್ದೀನಿ. ಆದರೂ ಎಷ್ಟು ಶೈನಿಂಗ್ ಇದೆ ನೋಡಿ ಅದು. ಎಲ್ಲ ಉಂಡೆಗಳನ್ನು ಈ ರೀತಿಯಾಗಿ ಕಟ್ಟಿಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ, ತಿನ್ನೋದಕ್ಕೆ ಕೂಡ ಅಷ್ಟೇ ಚೆನ್ನಾಗಿರತ್ತಿದು. ಈಗ ನೋಡಿ, ನಾನು ಕೊಬ್ಬರಿಲೆಲ್ಲ ಉರುಳಿಸಿ ಇಟ್ಟಿದ್ದೀನಿ. ಹಾಗೆ ಬೇಕಾದರೂ ನಾವು ತಿನ್ಬೋದು, ಕೊಬ್ಬರಿ ಇರಲೇಬೇಕು ಅಂತೇನಿಲ್ಲ. ಹಾಗೆ ಬೇಕಾದರೂ ಈ ರೀತಿಯಾಗಿ ಉಂಡೆಗಳನ್ನ ಮಾಡಿಟ್ಕೊಂಡು ತಿನ್ಕೋಬೋದು. ನೋಡೋದಕ್ಕೂ ಚೆಂದ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಉಂಡೆ ಈ ರೀತಿಯಾಗೂ ಕಟ್ಟಿಡ್ತಾ ಇದ್ದೀನಿ ನೋಡಿ. ಈ ರೀತಿ ಬೇಕಾದರೂ ನಾವು ಕೊಬ್ಬರಿ ತುರಿನ ಹಾಕ್ಕೋಬೋದು. ಪ್ಲೇಟಲ್ಲಿರುತ್ತಲ್ವ ಕೊಬ್ಬರಿ, ಇದೇ ರೀತಿ ಉರುಳಿಸ್ಕೊಂಡು ಇದು ಮಾಡ್ಕೋಬೋದು. ಎಣ್ಣೆಯಲ್ಲಿ ಕರಿಯದೆ ಹಾಗೆ banana balls ಇವಾಗ ರೆಡಿಯಾಗಿದೆ ನೋಡಿ. ನಿಜಕ್ಕೂ ಇದು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದನ್ನು ಫ್ರಿಜ್ಜಲ್ಲಿ ಒಂದು ಗಂಟೆ ಟೈಮ್ ಇಟ್ಬಿಟ್ರೆ ಗಟ್ಟಿ ಬರುತ್ತೆ ಉಂಡೆ, ಅದು ಇನ್ನೂ ಚೆಂದ ತಿನ್ನೋದಕ್ಕೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೀಗೆ ತಿಂದರೆ ಸ್ವಲ್ಪ ಸ್ಮೂತ್ ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಗಟ್ಟಿ ಆಗುತ್ತೆ ನೋಡಿ. ಚಾಕಲ್ಲಿ ಕುಯ್ಯೋಷ್ಟು ಗಟ್ಟಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬಾಳೆಹಣ್ಣೆಲ್ಲ ಹಬ್ಬಗಳಲ್ಲೆಲ್ಲ ಸ್ವಲ್ಪ ಉಳ್ಕೊಂಬಿಟ್ಟಿರುತ್ತೆ ಮನೆಗಳಲ್ಲಿ. ಆವಾಗ ಏನಪ್ಪ ಮಾಡೋದು ಅಂದರೆ ಈ ರೀತಿ ರೆಸಿಪಿಗಳೆಲ್ಲ ಮಾಡ್ಕೋಬೋದು. ಬಾಳೆಹಣ್ಣನ್ನು ಎಸೆಯೋದಕ್ಕೂ ಮನಸ್ಸು ಬರೋದಿಲ್ಲ, ಒಂಥರ ಹಾಳಾಗಿಬಿಟ್ರೆ ಅಲ್ವಾ. ಈ ರೀತಿ ಎಲ್ಲ ಸ್ವೀಟ್ಗಳನ್ನ ನಾವು ಇನ್ನೂ ತುಂಬ ರೆಸಿಪೀಸ್ ಮಾಡ್ಬೋದು ಬಾಳೆಹಣ್ಣಲ್ಲಿ. ತೋರಿಸ್ತೀನಿ ನಾನು ಮುಂದಿನ ರೆಸಿಪಿಗಳಲ್ಲಿ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತಿನ್ನೋದಕ್ಕೆ ಕೂಡ ಇಷ್ಟೇ ಚೆನ್ನಾಗಿರುತ್ತೆ. ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಈ ಬಾಳೆಹಣ್ಣಿನ ಬಾಲ್ಸ್, ಬಾಳೆಹಣ್ಣಿನ ಸ್ವೀಟ್ ರೆಸಿಪಿ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.